ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಿಸುವುದು. ಆಹಾರ, ಫುಡ್ ಫಾರ್ ಬ್ರೈನ್ ಪವರ್. ಬಾದಾಮಿ, ಗೋಡಂಬಿ ಇಂತಹ ಡ್ರೈ ಫ್ರೂಟ್ಸ್ಗಳು ಮೆದುಳಿನ ಆರೋಗ್ಯಕ್ಕೆ ಒಳ್ಳೆಯದು. ಹಾಲು, ಮೊಸರು, ಮೊಟ್ಟೆ, ಹಸಿರು ತರಕಾರಿ, ಹಣ್ಣುಗಳು ಇವುಗಳನ್ನು ಸೇವಿಸುವುದರಿಂದ ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅತಿಯಾದ ಜಂಕ್ ಫುಡ್, ಹೆಚ್ಚು ಸಕ್ಕರೆ ಇರುವ ಪದಾರ್ಥಗಳನ್ನು ತಪ್ಪಿಸಬೇಕು. ಅಧ್ಯಯನ ವಿಧಾನಗಳು. ಮಕ್ಕಳಿಗೆ ಪಾಠಗಳನ್ನು ಮರು ಓದು ಎಂದು ಹೇಳುವುದಕ್ಕಿಂತ ಅರ್ಥ ಮಾಡಿಕೊಂಡು ಕತೆ ಹೇಳುವಂತೆ ಹೇಳಿ. ಸಣ್ಣ ಸಣ್ಣ ಟಿಪ್ಪಣಿಗಳು, ಚಿತ್ರಗಳು ಅಥವಾ ಮೈಂಡ್ ಮ್ಯಾಪ್ಸ್ ಮಾಡಿಸುವುದು ನೆನಪಿಗೆ ಸುಲಭ. ಪಾಠ ಕಲಿತ ನಂತರ ಸಣ್ಣ ಕ್ವಿಜ್ ಅಥವಾ ಆಟದ ಮೂಲಕ ಮರುಪರಿಶೀಲನೆ ಮಾಡಿಸಿದರೆ ಹೆಚ್ಚು ನೆನಪಿನಲ್ಲಿ ಉಳಿಯುತ್ತದೆ. ಆಟಗಳು ಮತ್ತು ಚಟುವಟಿಕೆಗಳು. Memory card games, puzzles, chess, sudoku ಇಂತಹ ಆಟಗಳು ಮೆದುಳನ್ನು ಚುರುಕಾಗಿಸುತ್ತವೆ. ದಿನನಿತ್ಯದ ಕೆಲಸಗಳನ್ನು ಕತೆ ಹೇಳುವ ಮೂಲಕ ಅಥವಾ ಪದ್ಯ ರೂಪದಲ್ಲಿ ಹೇಳುವುದರಿಂದ ನೆನಪು ಬಲವಾಗುತ್ತದೆ. ನಿದ್ರೆ ಮತ್ತು ವಿಶ್ರಾಂತಿ. ಮಕ್ಕಳಿಗೆ ಕನಿಷ್ಠ 8ರಿಂದ 10 ಗಂಟೆಗಳ ಉತ್ತಮ ನಿದ್ರೆ ಅತ್ಯವಶ್ಯಕ. ಓದುವ ನಂತರ ಸ್ವಲ್ಪ ವಿಶ್ರಾಂತಿ ಅಥವಾ ಆಟ ನೆನಪನ್ನು ಗಟ್ಟಿಗೊಳಿಸುತ್ತದೆ. ಮಾನಸಿಕ ಆರೋಗ್ಯ. ಯೋಗ, ಪ್ರಾಣಾಯಾಮ, ಧ್ಯಾನ ಅಭ್ಯಾಸ ಮಾಡುವುದರಿಂದ ಏಕಾಗ್ರತೆ ಹೆಚ್ಚುತ್ತದೆ. ಮಕ್ಕಳಿಗೆ ಒತ್ತಡ ಕೊಡದೆ ಸಕಾರಾತ್ಮಕ ವಾತಾವರಣ ನೀಡುವುದು ಮುಖ್ಯ. ಎಲ್ಲರಿಗೂ ಧನ್ಯವಾದಗಳು.